ಅಯ್ಯೋ ದೇವ್ರೆ, ನನ್ನ ಬೆಳಿನ ಕಾಡಂದಿ ತಿಂದು ಸರ್ವನಾಶ ಮಾಡ್ಬಿಟ್ಟವ. ನಾ ಏನ್ ಮಾಡ್ಲಿ? ಸಾಲ ಹೆಂಗ್ ತೀರಿಸ್ಲಿ? ನನ್ ಬೆಳಿ ಹೋಯ್ತಲ್ಲೋ ದೇವ್ರೆ.
ಯಾಕ್ರೀ ಸೌಕಾರ, ಏನಾಯ್ತು? ಯಾಕ್ ಅಳ್ತಾ ಇದ್ದೀರಿ?
ಸಾಹೇಬ್ರೆ, ನಮ್ ರೈತರ ಜೀವನ ನಾಯಿ ಪಾಡಾಗತ್ರಿ. ಇಲ್ಲಿ ನೋಡ್ರಿ ಸಾಹೇಬ್ರೆ, ಕಷ್ಟಪಟ್ಟು ಬೆಳೆದ ಬೆಳಿನ ಕಾಡ್ ಹಂದಿ ಹೆಂಗ್ ತಿಂದವನ.
ನೋಡ್ ಬಸಣ್ಣ, ಇಷ್ಟಕ್ಕೆಲ್ಲ ಯಾಕ್ ಚಿಂತೆ ಮಾಡ್ತೀರಿ? ಕಾಡ್ ಹಂದಿ ಓಡ್ಸು ರಾಮ್ ಬಾಣ ನಮ್ಮ ಹತ್ರ ಐತಿ. ಇದು ಡಾಕ್ಟರ್ ಬ್ರ್ಯಾಂಡ್ ನ ಆರ್ಗ್ಯಾನಿಕ್ ಪ್ರಾಡಕ್ಟ್. ಇದನ್ನ ನೀವು ಒಂದು ಎಕರೆಗೆ ಮೂರು ಪಾಕೆಟ್ ಔಷಧಿಯನ್ನ ಹೊಲದ ಬದುವಿನ ಸುತ್ತ ರಂಗೋಲಿ ತರ ಬಿಡಿಸ್ಬೇಕು. ಹಂದಿ ಇದ್ರ ವಾಸನೆಗೆ ಮೂರು ತಿಂಗಳು ಬರೋದಿಲ್ಲ. ಮತ್ತೆ ಇದರಲ್ಲಿರುವ ಡಾಕ್ಟರ್ ಮುಳ್ಳು ಔಷಧಿಯನ್ನ ಒಂದೂವರೆ ಕೆಜಿ ಯಾವ್ದು ಬೇಳೆ ಕಾಳಿನಲ್ಲಿ ಮಿಕ್ಸ್ ಮಾಡಿ ಹತ್ತರಿಂದ ಹದಿನೈದು ಪ್ಲೇಟ್ಗಳಲ್ಲಿ ಹೊಲದ ಸುತ್ತ ಇಟ್ರೆ ಸಾಕು. ಅಕಸ್ಮಾತ್ ಹಂದಿ ಇದನ್ನು ತಿಂದ್ರೆ ಆರು ತಿಂಗಳು ಬರೋದೇ ಇಲ್ಲ.
ಹೌದ್ ಬಸ್ನ, ಈ ಸಾಹೇಬ್ರು ಹೇಳುದು ಮಾತ್ ಕರೆ ಐತಿ. ನಾವ್ ಇದನ್ನ ಉಪಯೋಗ ಮಾಡೀವಿ. ಇವತ್ತಿಗೆ ನಾಕ್ ತಿಂಗಳಾತು, ಯಾವ ಹಂದಿನೂ ನಮ್ ಹೊಲಕ್ ಬಂದಿಲ್ಲೋ ಬಸ್ನ.
ನೋಡ್ ಬಸಣ್ಣ, ಕೆಳಗಡೆ ಕಾಣುತ್ತಿರುವ ಈ ಮೂರು ನಂಬರ್ಗೆ ಕಾಲ್ ಮಾಡಿ. ಅವರು ನಿಮ್ಮ ಆರ್ಡರ್ ತಗೋತಾರೆ ಮತ್ತು ಮಾಹಿತಿ ಕೂಡ ಕೊಡ್ತಾರೆ. ಹಾ, ಇದು ಕರ್ನಾಟಕದ ಎಲ್ಲಾ ಜಿಲ್ಲೆಗಳಲ್ಲಿ ಮತ್ತು ಎಲ್ಲಾ ಔಷಧಿ ಅಂಗಡಿಗಳಲ್ಲಿ ಸಿಗುತ್ತೆ.